ಮುಂದಿನ ಅಭ್ಯಾಸ ಪೂರ್ವೋತ್ಥಾನಾಸನ. ಅದೇ ಸ್ಥಿತಿಯಲ್ಲಿ ಕೂತ್ಕೊಂಡು ಶ್ವಾಸ ತೆಗೆದುಕೊಳ್ಳುತ್ತಾ ಎರಡೂ ಕೈಯನ್ನ ಒಂದು ಫೂಟ್ನಷ್ಟು ಹಿಂದಕ್ಕೆ ಸ್ಲೈಡ್ ಮಾಡಬೇಕು. ಮೊಣಕೈಗಳು ನೇರ ಇರಲಿ, ಎದೆ ಭಾಗ ಉಬ್ಬಿರ್ಲಿ. ಹಾಗೆ ಶ್ವಾಸ ಪೂರ್ತಿ ಹೊರಹಾಕಿ. ಶ್ವಾಸ ತೆಗೆದುಕೊಳ್ಳುತ್ತಾ ಸೊಂಟ ಮೇಲಕ್ಕೆತ್ತಿ ಕಾಲ ಹೆಬ್ಬೆರಳನ್ನು ನೆಲಕ್ಕೆ ತಾಗಿಸಿ ಮುಂದೆ. ಹಾಗೆ ಶ್ವಾಸ ಬಿಡ್ತಾ ತಲೆಯನ್ನು ಹಿಂದಕ್ಕೆ ಜೋತು ಬಿಡಿ. ಭ್ರೂಮಧ್ಯ ದೃಷ್ಟಿ ಮಾಡಿ. ಕಷ್ಟ ಆದವರು ಅಂತರ್ದೃಷ್ಟಿ ಮಾಡಿ, ಕಣ್ಣು ಮುಚ್ಚಿ ಐದು ಉಸಿರಾಟ ಮಾಡಿ. ಪ್ರತಿಯೊಂದು ಆಸನದಲ್ಲೂ ದೀರ್ಘವಾಗಿ ನಿಧಾನವಾಗಿ ಉಸಿರಾಟ ಮಾಡುವುದು ಅತಿ ಉತ್ತಮ. ಶಾಲೋ ಬ್ರೆತ್ ಅನ್ನು ಆದಷ್ಟು ಅವಾಯ್ಡ್ ಮಾಡಿ. ಈ ಅಭ್ಯಾಸ ಮಾಡೋದ್ರಿಂದ ಶೋಲ್ಡರ್ ಸ್ಟ್ರೆಂತ್ ವೃದ್ಧಿ ಆಗುತ್ತೆ. ಹಾಗೆ ಎದೆಯ ಭಾಗದಲ್ಲಿ ಇರುವಂತಹ ಫ್ಯಾಟ್ ಹಾಗೆ ಕೈಯಲ್ಲಿರುವಂತಹ ಫ್ಯಾಟ್ಗಳು ಕರಗ್ತದೆ. ಎಕ್ಸೇಲ್, ಕೆಳಗಡೆ ಬನ್ನಿ. Inhale, exhale, release. ಮುಂದಿನ ಅಭ್ಯಾಸ ವಕ್ರಾಸನ. ಶ್ವಾಸ ತೆಗೆದುಕೊಳ್ಳುತ್ತಾ ನಿಮ್ಮ ಬಲಕಾಲನ್ನ ವರ್ಟಿಕಲ್ ಆಗಿ ಮಡಿಸಿ, ನೀ ಮತ್ತು ಆಂಕಲ್ ಆಸುಪಾಸಲ್ಲಿ ಇರಬೇಕು. ಹಾಗೆ ನಿಮ್ಮ ಬಲ ಕೈಯನ್ನ ಬೆನ್ನ ಹಿಂದೆ ಇಟ್ಕೊಳ್ಳಿ. ಇನ್ನು ಶ್ವಾಸ ಬಿಡ್ತಾ ಪೂರ್ತಿಯಾಗಿ ಬಲಗಡೆಗೆ ದೇಹವನ್ನ ಟ್ವಿಸ್ಟ್ ಮಾಡ್ತಾ ನಿಮ್ಮ ಎಡ ಕೈಯನ್ನ ಬಲಕಾಲಿನ ಬಲಬದಿಗೆ ತಗೊಂಡು ಬಂದು ಆಂಕಲ್ ಅನ್ನ ಹಿಡ್ಕೊಳ್ಳಿ. ಹಾಗೆ ಹಿಂದೆ ನೋಡ್ತಾ ಐದು ಶ್ವಾಸ ಮಾಡಿ. ನಿಮ್ಮ ಗಲ್ಲ ಬಲಭುಜದ ನೇರಕ್ಕಿರಬೇಕು. ಹಿಂದೆ ದೃಷ್ಟಿ ಮಾಡ್ತಾ ಐದು ಉಸಿರಾಟ ಮಾಡಿ. ಪ್ರತಿ ಉಸಿರಾಟದಲ್ಲೂ ಶ್ವಾಸ ಬಿಡುವಾಗ ಹೊಟ್ಟೆಯನ್ನ ಆದಷ್ಟು ಆಕುಂಚನ ವಿಕಸನ ಮಾಡ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಹೊಟ್ಟೆಯ ಮಾಂಸಖಂಡಗಳು ಬಲಯುತವಾಗಿ ಡೈಜೆಷನ್ ಉತ್ತಮ ಆಗ್ತದೆ. ಹಾಗೆ ಹೊಟ್ಟೆಯ ಫ್ಯಾಟ್ ಅನ್ನ ಕರಗಿಸ್ಲಿಕ್ಕೆ ಸಹಾಯ ಮಾಡ್ತದೆ. ಶ್ವಾಸ ತೆಗೆದುಕೊಳ್ಳುತ್ತಾ ಮುಂದೆ ಬನ್ನಿ. ಶ್ವಾಸ ಬಿಡ್ತಾ ಕಾಲು ಮುಂದೆ ಚಾಚಿ. ಹಾಗೆ ಇನ್ನೊಂದು ಬದಿಯಲ್ಲೂ ಈ ಅಭ್ಯಾಸ ಮಾಡಬೇಕು. ಶ್ವಾಸ ತೆಗೆದುಕೊಳ್ಳುತ್ತಾ ಎಡಕಾಲು ಮಡಚಿ, ಶ್ವಾಸ ಬಿಡ್ತಾ ಎಡಗಡೆಗೆ ಟ್ವಿಸ್ಟ್ ಮಾಡ್ತಾ ಹೊಟ್ಟೆಯ ಆಕುಂಚನ ವಿಕಸನ ಮಾಡ್ತಾ ಇರಬೇಕು. ಎರಡೂ ಬದಿಯಲ್ಲೂ ಒಂದೇ ಸಂಖ್ಯೆಯ ಉಸಿರಾಟ ಇರಬೇಕು. ಐದು ಶ್ವಾಸ ಆದ್ಮೇಲೆ ಶ್ವಾಸ ತೆಗೆದುಕೊಳ್ಳುತ್ತಾ ಮುಂದೆ ತಿರುಗಿ, ಶ್ವಾಸ ಬಿಡ್ತಾ ಕಾಲು ಮುಂದೆ ಚಾಚಿ. ಇನ್ನು ಮುಂದಿನ ಅಭ್ಯಾಸ ನಾವಾಸನ. ಹೊಟ್ಟೆಯ ಎಲ್ಲಾ ಸಮಸ್ಯೆಗಳಿಗೆ ಹೊಟ್ಟೆಯ ಬೊಜ್ಜನ್ನು ಕರಗಿಸಲು ಉತ್ತಮವಾದ ಆಸನ ಇದು. ಶ್ವಾಸ ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಹಿಂದಕ್ಕೆ ವಾಲಿಕೊಂಡು ಎರಡೂ ಕಾಲನ್ನು ಮೇಲಕ್ಕೆತ್ತಿ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಪಾದವನ್ನು ಮುಂದಕ್ಕೆ ಚಾಚಿ ಕೈಯನ್ನ ಮಂಡಿಯ ಬದಿಯಲ್ಲಿ ಪ್ಯಾರಲ್ ಆಗಿ ಇಟ್ಕೊಳ್ಬೇಕು. ಕಾಲ ಬೆರಳ ತುದಿಯನ್ನು ನೋಡ್ತಾ ಐದು ಶ್ವಾಸ ಮಾಡಿ. ಆದಷ್ಟು ದೀರ್ಘ ಉಸಿರಾಟ ಮಾಡಿದ್ರೆ ಒಳ್ಳೇದು. ಅವರವರ ಶಕ್ತಿಗನುಸಾರವಾಗಿ ಅಭ್ಯಾಸ ಮಾಡಿ. ಒಂದರಿಂದ ಐದು ರೌಂಡ್ ರಿಪಿಟೇಷನ್ ಅಭ್ಯಾಸ ಮಾಡಬಹುದು. ಶ್ವಾಸ ಬಿಡ್ತಾ ಕೈಯನ್ನು ಕೆಳಗಿಟ್ಟು ಕಾಲನ್ನು ಕೆಳಗಡೆ ತಗೊಂಡು. ಇನ್ನು ಹೊಟ್ಟೆಯ ಮೇಲೆ ಮಲಗಿಕೊಂಡು ಮಾಡುವಂತ ಅಭ್ಯಾಸಗಳಲ್ಲಿ ಕೆಲವೊಂದು ಆಸನಗಳನ್ನು ಮಾಡೋಣ. ಭುಜಂಗಾಸನ. ನೇರವಾಗಿ ಮಲಗಿಕೊಳ್ಳಿ. ಎರಡೂ ಕೈಗಳನ್ನ ಎದೆಯ ಬದಿಯಲ್ಲಿ ಶೋಲ್ಡರ್ನ ಕೆಳಗಡೆ ಇಟ್ಕೊಳ್ಬೇಕು. ಗಲ್ಲವನ್ನ ನೆಲಕ್ಕೆ ತಾಗಿಸಿ. ಹಾಗೆ ಕಾಲನ್ನ ಜೋಡಿಸಿಟ್ಕೊಳ್ಳಿ. ಶ್ವಾಸ ತೆಗೆದುಕೊಳ್ಳುತ್ತಾ ತಲೆ, ಎದೆ, ಹೊಕ್ಕುಳ ಭಾಗದವರೆಗೆ ಮೇಲಕ್ಕೆತ್ತಿ ಮೊಣಕೈಗಳು ದೇಹದ ಬದಿಯಲ್ಲಿ ಒತ್ತಿ ಇಟ್ಕೊಳ್ಳಿ. ಹಾಗೆ ಶೋಲ್ಡರ್ ಅನ್ನ ಹಿಂದಕ್ಕೆ ರೋಲ್ ಮಾಡ್ಕೊಳ್ಳಿ. ಎದೆಯ ಭಾಗವನ್ನು ಆದಷ್ಟು ಮುಂದಕ್ಕೆ ಉಬ್ಬಿಸಿ ಇಟ್ಕೊಳ್ಳಿ. ತಲೆಯನ್ನ ಸಾಧ್ಯ ಆದಷ್ಟು ಆರ್ಚ್ ಮಾಡಿ. ಐದು ಸಲ ಉಸಿರಾಟ ಮಾಡಿ. ಶ್ವಾಸ ಬಿಡ್ತಾ ಕೆಳಗಡೆ ಬನ್ನಿ. ಈ ಅಭ್ಯಾಸ ಕೂಡ ಬೊಜ್ಜು ಕರಗಿಸಲು ಅತಿ ಉತ್ತಮವಾದ ಅಭ್ಯಾಸ. ಮುಂದಿನ ಅಭ್ಯಾಸ ಶಲಭಾಸನ. ಎರಡೂ ಕೈಗಳನ್ನು ತೊಡೆ ಅಡಿಭಾಗದಲ್ಲಿ ಇಟ್ಕೊಳ್ಳಿ. ಅಂಗೈಗಳು ನೆಲಮುಖವಾಗಿರಲಿ. ಗಲ್ಲವನ್ನು ನೆಲಕ್ಕೆ ತಾಗಿಸಿ ಹಾಗೆ ಪಾದವನ್ನು ಹಿಂದಕ್ಕೆ ಚಾಚಿ. ಈಗ ಶ್ವಾಸ ತೆಗೆದುಕೊಳ್ತಾ ಎರಡೂ ಕಾಲುಗಳನ್ನ ಹಿಂಬದಿಯಿಂದ ಎತ್ತಿ, ಮೊಣಕಾಲನ್ನ ಬಗ್ಗಿಸದೆ ಎತ್ತಬೇಕು. ಹಾಗೆ ಮುಂಭಾಗದಲ್ಲಿ ತಲೆ ಮತ್ತು ಎದೆಯನ್ನ ಎತ್ತಬೇಕು. ದೀರ್ಘ ಉಸಿರಾಟ ಮಾಡಿ ಮೇಲೆ ನೋಡ್ತಾ. ಇದು ಬೆನ್ನಿನ ಭಾಗದ ಮಸಲ್ಗಳನ್ನ ಸ್ಟ್ರೆಂಥನ್ಗೊಳಿಸ್ತದೆ. ಹಾಗೆ ತೊಡೆಯ ಹೊಟ್ಟೆ ಮತ್ತು ಕೈಯ ಮಸಲ್ಗಳನ್ನ ಸ್ಟ್ರೆಂಥನ್ಗೊಳಿಸ್ತದೆ. ಎಕ್ಸೇಲ್, ಕೆಳಗಡೆ ಬನ್ನಿ. ಮುಂದಿನ ಅಭ್ಯಾಸ ಧನುರಾಸನ. ಅದೇ ಸ್ಥಿತಿಯಲ್ಲಿ ಶ್ವಾಸ ಬಿಡ್ತಾ ಎರಡೂ ಕಾಲುಗಳನ್ನ ಮಡಚಿಕೊಳ್ಳಿ. ಹಾಗೆ ರೆಸ್ಪೆಕ್ಟಿವ್ ಆಂಕಲ್ ಅನ್ನು ಹಿಡ್ಕೊಳ್ಳಿ. ಹಾಗೆ ಶ್ವಾಸ ಪೂರ್ತಿ ಹೊರ ಹಾಕಿ ಶ್ವಾಸ ತೆಗೆದುಕೊಳ್ತಾ ಎರಡೂ ಕಾಲುಗಳನ್ನ ಮೇಲಕ್ಕೆತ್ತಿ ಬಿಲ್ಲು ಬಾಣದಂತೆ. ಹೊಕ್ಕುಳ ಭಾಗದಲ್ಲಿ ದೇಹದ ಪೂರ್ತಿ ಭಾರ ಬೀಳಬೇಕು. ಬ್ಯಾಲೆನ್ಸ್ ಮಾಡಿ ಐದು ಉಸಿರಾಟ ಆಗ್ಬೇಕು. ಹೊಟ್ಟೆಯ ಬೊಜ್ಜನ್ನ ಕರಗಿಸ್ಲಿಕ್ಕೆ ಅತಿ ಉತ್ತಮವಾದ ಆಸನ. ನಿಮ್ಮ ನಿಮ್ಮ ಶಕ್ತಿಗನುಸಾರವಾಗಿ ಈ ಅಭ್ಯಾಸ ಮಾಡಬೇಕು. ಕೆಲವು ಸಮಸ್ಯೆಗಳು ಇರುವಾಗ ಈ ಅಭ್ಯಾಸ ಮಾಡಬಾರ್ದು, ಅದನ್ನು ನೋಡಿಕೊಂಡು ಅಭ್ಯಾಸ ಮಾಡಿ. ಶ್ವಾಸ ಬಿಡ್ತಾ ಕೆಳಗಡೆ ಬನ್ನಿ, ಕಾಲು ಹಿಂದಕ್ಕೆ ಚಾಚಿ.